ಬಸವನ ಬಾಗೇವಾಡಿ ಪಟ್ಟಣದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಒಕ್ಕೂಟ ತಾಲೂಕು ಶಾಖೆ ಬಸವನ ಬಾಗೇವಾಡಿ ವತಿಯಿಂದ ಕೇಂದ್ರ ಸಚಿವ ಅಮಿತ್ ಶಾ ಅವರನ್ನ ಕೂಡಲೇ ಸಚಿವ ಸಂಪುಟದಿಂದ ವಜಾ ಮಾಡಬೇಕು ಅಂತ ಆಗ್ರಹಿಸಿ ಹೋರಾಟ ನಡೆಸಲಾಯಿತು. ಈ ಹೋರಾಟವು ಬಸವನ ಬಾಗೇವಾಡಿಯ ಅಂಬೇಡ್ಕರ್ ವೃತ್ತದ ಅಂಬೇಡ್ಕರ್ ಮೂರ್ತಿಗೆ ಮಾಲಾರ್ಪಣೆ ಮಾಡುವ ಮೂಲಕ ಅರಬೆತ್ತಲೆ ಮೆರವಣಿಗೆ ಪ್ರಾರಂಭವಾಗಿ ಬಸವೇಶ್ವರ ವೃತ್ತದವರೆಗೂ ಸಾಗಿತು. ಬಸವೇಶ್ವರ ವೃತ್ತದಲ್ಲಿ ಶ್ರೀ ಅಮಿತ್ ಶಾ ಅವರ ಪ್ರತಿಕೃತಿ ದಹಿಸಲಾಯಿತು. ಅಮಿತ್ ಶಾ ಅವರು ಅಂಬೇಡ್ಕರ್ ಅವರಿಗೆ ಅವಹೇಳನಕಾರಿಯಾಗಿ ಮಾತನಾಡಿರುವ ಇವರನ್ನ ಸಚಿವ ಸಂಪುಟದಿಂದ ವಜಾ ಮಾಡಬೇಕು ಅಂತ ಆಗ್ರಹಿಸಿ ತಹಶೀಲ್ದಾರರ ಮೂಲಕ ರಾಷ್ಟ್ರಪತಿಗಳಿಗೆ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಶ್ರೀ ಸತ್ಯಜಿತ್ ಶಿವಾನಂದ ಪಾಟೀಲ್ ಉಪಸ್ಥಿತರಿದ್ದರು. ಹೋರಾಟದಲ್ಲಿ ದಲಿತ ಮುಖಂಡರಾದ ಅಶೋಕ್ ಚಲವಾದಿ, ಅರವಿಂದ ಸಾಲವಾಡಿಗೆ, ಪರಶುರಾಮ್ ದಿಂಡವಾರ್, ಮಹಾಂತೇಶ ಸಾಸಬಾಳ್, ಗುರುರಾಜ್ ಗುಡಿಮನಿ, ಸಂಜೀವ್ ಕಲ್ಯಾಣಿ ಮುಂತಾದ ದಲಿತ ಮುಖಂಡರು, ನಾಯಕರು, ಸಂಘಟನೆಯ ಕಾರ್ಯಕರ್ತರು ಭಾಗವಹಿಸಿದರು. ವರದಿ ಬಂದೆ ನವಾಜ್ ಕೋಳ್ಯಾಳ, ತಾಳಿಕೋಟೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಗಡಿಪಾರ್ ಅಮಿತ್ ಶಾಗೆ, ಗಡಿಪಾರ್ ಅಮಿತ್ ಶಾಗೆ, ರೌಡಿ ಶೀಟರ್ ಅಮಿತ್ ಶಾಗೆ, ಸುಳ್ಳುಕೋರ ಅಮಿತ್ ಶಾಗೆ, ಕುದುರೆ ವ್ಯಾಪಾರಿ ಅಮಿತ್ ಶಾಗೆ ಬೇಕೇ ಬೇಕು, ಬೇಕೇ ಬೇಕು. ಗುಡಿಸಲುಗಳ ಗುಡ್ಡುಗುತ್ತಿವೆ, ಗುಡಿಸಲುಗಳ ಗುಡ್ಡುಗುತ್ತಿವೆ. ಅರ್ಧ ಜಿಲೇಬಿ ಅಣ್ಣಾಗ, ಅರ್ಧ ಜಿಲೇಬಿ ಅಣ್ಣಾಗ. ऑटो वाला अच्छा है, ऑटो वाला अच्छा है, ऑटो वाला अच्छा है.
ರಾಜೀನಾಮೆಯನ್ನ ಪಡ್ಕೊಳ್ಳದೆ ಇದ್ರೆ ಉಗ್ರವಾದಂತ ಹೋರಾಟಕ್ಕೆ ಎಡೆ ಮಾಡ್ತಾ ಇರ್ತಾರೆ ಅಂತಕ್ಕಂಥ ಹೇಳಿ ಏನೋ ಈ ಬಂದ್ಗೆ ಇವತ್ತಿಂದ ಮಾನವ ಸರಪಳಿಯನ್ನು ನಿರ್ಮಾಣ ಮಾಡಿದ್ದೇವೆ. ಅಂಬೇಡ್ಕರ್ ಅವರಿಗೆ.